ನಾಗಸಾಧುಗಳು ಯಾವಾಗಲೂ ಬೆತ್ತಲೆ ಸ್ಥಿತಿಯಲ್ಲಿ ಕಾಣಿಸಿಕೊಳ್ತಾರೆ. ಮಳೆ ಇರಲಿ, ಚಳಿ ಇರಲಿ, ಯಾವ ಸೀಸನ್ ಬಂದರೂ ಅವರ ಮೈ ಮೇಲೆ ಬಟ್ಟೆ ಇರೋದಿಲ್ಲ. ತಮ್ಮ ಮೈ ಮೇಲೆ ಬೂದಿಯನ್ನು ಬಳಿದುಕೊಂಡು ತಿರುಗಾಡ್ತಾರೆ. ಇದರ ಹಿಂದಿನ ಕಾರಣವಾದರೂ ಏನು? ಸನಾತನ ಧರ್ಮದಲ್ಲಿ ಋಷಿಗಳು ಮತ್ತು ಸಂತರನ್ನ ದೇವರ ಹತ್ತಿರದ ಆರಾಧಕರಾಗಿ, ವಿಶೇಷ ಸಾಧಕರು ಅಂತ ಪರಿಗಣಿಸಲಾಗತ್ತೆ. ಸಂತರು ಮತ್ತು ಋಷಿಗಳ ವೇಷಭೂಷಣಗಳು ವಿಭಿನ್ನವಾಗಿರ್ತವೆ ಮತ್ತೆ ಅವರ ಭೌತಿಕ ಸುಖಗಳನ್ನು ತ್ಯಜಿಸಿ ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ಸಾಕ್ತಾರೆ. ಸಾಮಾನ್ಯವಾಗಿ ಸಂತರು ಮತ್ತು ಋಷಿಗಳು ಕೆಂಪು, ಹಳದಿ ಮತ್ತು ಕೇಸರಿ ಬಣ್ಣದ ಬಟ್ಟೆಗಳಲ್ಲಿ ಕಾಣಿಸಿಕೊಳ್ತಾರೆ. ಆದರೆ ನಾಗಸಾಧುಗಳು ಎಂದಿಗೂ ಬಟ್ಟೆಯನ್ನು ಧರಿಸೋದಿಲ್ಲ. ಕೊರೆಯುವ ಚಳಿಯಲ್ಲೂ ಸುರಿಯುವ ಮಳೆಯಲ್ಲೂ ಅವರು ಯಾವಾಗಲೂ ಬೆತ್ತಲೆಯಾಗೇ ಇರ್ತಾರೆ. ತಮ್ಮ ಮೈ ಮೇಲೆ ಬೂದಿಯನ್ನು ಬಳಿದುಕೊಂಡು ತಿರುಗಾಡ್ತಾರೆ. ನಾಗ ಎಂದರೆ ಬೆತ್ತಲೆ ಅಂತ ಅರ್ಥ. ನಾಗಸಾಧುಗಳು ಜೀವನ ಪರ್ಯಂತ ಬೆತ್ತಲೆಯಾಗೇ ಇರ್ತಾರೆ ಮತ್ತು ಅವರು ತಮ್ಮನ್ನ ದೇವರ ಸಂದೇಶವಾಹಕರು ಅಂತ ಪರಿಗಣಿಸ್ತಾರೆ. ನಾಗಸಾಧುಗಳ ಬೆತ್ತಲೆಯ ಹಿಂದಿನ ಕಾರಣ ಮತ್ತು ನಾಗಸಾಧುಗಳ ಜೀವನಕ್ಕೆ ಸಂಬಂಧಿಸಿದ ಕುತೂಹಲಕಾರಿ ಸಂಗತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾಗಸಾಧುಗಳು ಪ್ರಕೃತಿ ಮತ್ತು ನೈಸರ್ಗಿಕ ಸ್ಥಿತಿಗೆ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಅದಕ್ಕಾಗಿಯೇ ಅವರು ಬಟ್ಟೆ ಧರಿಸೋದಿಲ್ಲ. ಮನುಷ್ಯ ಬೆತ್ತಲೆಯಾಗಿ ಹುಟ್ಟುತ್ತಾನೆ ಅಂದರೆ ಈ ಸ್ಥಿತಿ ಸಹಜ ಎಂದು ನಾಗಸಾಧುಗಳು ನಂಬ್ತಾರೆ. ಈ ಭಾವನೆಯನ್ನ ಮೈಗೂಡಿಸಿಕೊಂಡು ನಾಗಸಾಧುಗಳು ಯಾವಾಗಲೂ ಬೆತ್ತಲೆಯಾಗಿ ಇರ್ತಾರೆ. ನಾಗಸಾಧುಗಳು ಸಹ ಬಾಹ್ಯ ವಿಷಯಗಳನ್ನು ಆಡಂಬರ ಅಂತ ಪರಿಗಣಿಸ್ತಾರೆ. ಬೆತ್ತಲೆ ಸ್ಥಿತಿ ಮಾತ್ರವಲ್ಲದೆ ದೇಹದ ಮೇಲಿರುವ ಬೂದಿ ಮತ್ತು ಸೆಣಬು ಕೂಡ ನಾಗಸಾಧುಗಳ ಗುರುತಾಗಿದೆ. ಕೈ ನಡುಗುವಿಕೆ ಮತ್ತೆ ಕೊರೆಯುವ ಚಳಿಯಿಂದ ಜನರ ಸ್ಥಿತಿ ಹದಗೆಟ್ಟರೆ ನಾಗಸಾಧುಗಳು ಪ್ರತಿ ಋತುವಿನಲ್ಲೂ ಬಟ್ಟೆ ಇಲ್ಲದೆ ಬದುಕ್ತಾರೆ. ಹೀಗಿರುವಾಗ ನಾಗಸಾಧುಗಳಿಗೆ ಚಳಿಯಾಗುವುದಿಲ್ಲವೇ ಅನ್ನುವ ಪ್ರಶ್ನೆ ಹಲವರ ಮನದಲ್ಲಿ ಮೂಡುತ್ತೆ. ವಾಸ್ತವವಾಗಿ ಇದರ ಹಿಂದಿದೆ ರಹಸ್ಯವಾದ ಒಂದು ಯೋಗ. ನಾಗಸಾಧುಗಳು ಮೂರು ವಿಧದ ಯೋಗವನ್ನು ಮಾಡ್ತಾರೆ. ಇದು ಶೀತವನ್ನು ಎದುರಿಸಲು ಅವರಿಗೆ ಸಹಾಯಕವಾಗತ್ತೆ. ಅವರು ತಮ್ಮ ಆಲೋಚನೆಗಳು ಮತ್ತು ಆಹಾರದ ಮೇಲೆ ಸಂಯಮವನ್ನು ಇಟ್ಕೊಳ್ತಾರೆ. ನೀವು ದೇಹವನ್ನು ರೂಪಿಸುವ ವಾತಾವರಣಕ್ಕೆ ಅನುಗುಣವಾಗಿ ಮಾನವನ ದೇಹ ಸಜ್ಜಾಗತ್ತೆ ಅನ್ನುವ ಅಂಶವನ್ನು ಕೂಡ ಇದರ ಹಿಂದೆ ನೀಡಲಾಗಿದೆ. ಇದಕ್ಕೆ ಬೇಕಾಗಿರುವುದು ಅಭ್ಯಾಸ. ನಾಗಸಾಧುಗಳು ತಮ್ಮ ದೇಹವನ್ನು ಅಭ್ಯಾಸದ ಮೂಲಕ ಚಳಿಯಾಗದಂತೆ ಕಾಯ್ದುಕೊಳ್ತಾರೆ. ನಾಗಸಾಧುಗಳು ಆಗುವ ಪ್ರಕ್ರಿಯೆ 12 ವರ್ಷಗಳನ್ನು ತೆಗೆದುಕೊಳ್ಳುತ್ತೆ. ಇದರಲ್ಲಿ 6 ವರ್ಷಗಳನ್ನು ಬಹಳ ಪ್ರಮುಖ ಅಂತ ಪರಿಗಣಿಸಲಾಗುತ್ತೆ. ಈ ಅವಧಿಯಲ್ಲಿ ಇವರು ನಾಗ ಆರಾಧನೆಗೆ ಸೇರಲು ಅಗತ್ಯವಾದಂತಹ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಮತ್ತೆ ಈ ಸಮಯದಲ್ಲಿ ಅವರು ಕೌಪಿನ ಹೊರತುಪಡಿಸಿ ಬೇರೇನನ್ನೂ ಧರಿಸೋದಿಲ್ಲ.
ಕುಂಭಮೇಳದಲ್ಲಿ ಪ್ರತಿಜ್ಞೆ ಮಾಡಿದ ನಂತರ ಅವರು ಈ ಕೌಪೀನವನ್ನು ತ್ಯಜಿಸ್ತಾರೆ ಮತ್ತು ತಮ್ಮ ಜೀವನದುದ್ದಕ್ಕೂ ಬೆತ್ತಲೆಯಾಗಿರ್ತಾರೆ. ನಾಗಸಾಧುಗಳಾಗುವ ಪ್ರಕ್ರಿಯೆಯಲ್ಲಿ ಮೊದಲು ಬ್ರಹ್ಮಚರ್ಯದ ಶಿಕ್ಷಣವನ್ನು ಪಡೆಯಬೇಕು. ಇದರಲ್ಲಿ ಯಶಸ್ವಿಯಾದ ನಂತರ ಆತನಿಗೆ ಮಹಾಪುರುಷನ ದೀಕ್ಷೆಯನ್ನು ನೀಡಲಾಗುತ್ತೆ ಮತ್ತು ನಂತರ ಯಜ್ಞೋಪವೀತವನ್ನು ಮಾಡಲಾಗತ್ತೆ. ಇದರ ನಂತರ ಅವರು ತಮ್ಮ ಕುಟುಂಬ ಮತ್ತು ತಮ್ಮ ಹೆಸರಿನಲ್ಲೇ ತಾವೇ ಪಿಂಡದಾನವನ್ನು ಮಾಡ್ತಾರೆ. ಈ ಪ್ರಕ್ರಿಯೆಯನ್ನ ಬಿಜ್ವಾನ್ ಅಂತ ಕರೆಯಲಾಗುತ್ತೆ. ಅಲ್ಲಿಂದ ಲೌಕಿಕ ಸಂಸಾರ ತ್ಯಾಗ ಮಾಡ್ತಾರೆ. ನಾಗಸಾಧುಗಳಿಗೆ ಯಾವುದೇ ವಿಶೇಷವಾದ ಸ್ಥಳ ಅಥವಾ ಮನೆ ಇರೋದಿಲ್ಲ. ಗುಡಿಸಲು ಹಾಕಿಕೊಂಡು ಜೀವನ ಕಳೀತಾರೆ. ಅವರು ಮಲಗಲು ಕೂಡ ಯಾವುದೇ ಹಾಸಿಗೆಯನ್ನು ಬಳಸೋದಿಲ್ಲ. ನೆಲದ ಮೇಲೆ ಮಾತ್ರ ಮಲಗ್ತಾರೆ. ನಾಗಸಾಧುಗಳು ದಿನಕ್ಕೆ 7 ಮನೆಗಳಲ್ಲಿ ಭಿಕ್ಷೆಯನ್ನ ಬೇಡ್ತಾರೆ. ಈ ಮನೆಗಳಿಂದ ಭಿಕ್ಷೆ ಪಡೆದರೆ ಪರವಾಗಿಲ್ಲ, ಇಲ್ಲದಿದ್ದರೆ ಹಸುವಿನಿಂದ ಇರಬೇಕಾಗುತ್ತದೆ. ಅವರು ಇಡೀ ದಿನದಲ್ಲಿ ಒಮ್ಮೆ ಮಾತ್ರ ಆಹಾರವನ್ನು ತೆಗೆದುಕೊಳ್ತಾರೆ. ನಾಗಸಾಧುಗಳು ಹಿಂದೂ ಧಾರ್ಮಿಕ ಸಾಧುಗಳಾಗಿದ್ದು ಅವರು ಯಾವಾಗಲೂ ಬೆತ್ತಲೆಯಾಗಿರ್ತಾರೆ ಮತ್ತು ಸಮರ ಕಲೆಗಳಲ್ಲಿ ಪ್ರವೀಣರಾಗಿರ್ತಾರೆ. ಅವರು ವಿವಿಧ ಅಖಾಡಗಳಲ್ಲಿ ತಮ್ಮ ವಾಸಸ್ಥಾನವನ್ನು ಹೊಂದಿದ್ದಾರೆ. ಹೆಚ್ಚಿನ ನಾಗಸಾಧುಗಳು ಜುನಾ ಅಖಾರದಲ್ಲಿದ್ದಾರೆ. ನಾಗಸಾಧುಗಳು ಅಖಾರದಲ್ಲಿ ವಾಸಿಸುವ ಸಂಪ್ರದಾಯವನ್ನು ಆದಿಗುರು ಶಂಕರಾಚಾರ್ಯರು ಪ್ರಾರಂಭಿಸಿದರು. ಹಾಗಾದರೆ ಈ ನಾಗಸಾಧು ಆಗೋದು ಹೇಗೆ, ಸನ್ಯಾಸಿಗಳ ನೋಂದಣಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ, ಯಾವಾಗ ನಡೆಯುತ್ತೆ ಅನ್ನುವ ಡೀಟೇಲ್ಸನ್ನು ಹೇಳ್ತೀನಿ ನೋಡಿ. ನಾಗಸಾಧು ನೋಡಿ, ಪ್ರಯಾಗ್ರಾಜ್ ಈಗ ನಡೀತಾ ಇರುವಂಥ ಮಹಾಕುಂಭಮೇಳ ಪವಿತ್ರ ನಗರವಾದ ತ್ರಿವೇಣಿ ಸಂಗಮದಲ್ಲಿ ನಾಗಸಾಧು ಆಗುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ತಾ ಇರುವಂತಹ ವಿಶಿಷ್ಟ ನೇಮಕಾತಿ ಕೂಡ ಈಗಾಗಲೇ ಆರಂಭ ಆಗಿ ನಾಗಸಾಧು ಪ್ರಕ್ರಿಯೆ ಕೂಡ ಶುರುವಾಗಿದೆ. ವಿವಿಧ ಅಖಾರದ ಸಾವಿರಾರು ಯುವ ಸನ್ಯಾಸಿಗಳು ಒಂದು ನಾಗಸಾಧು ಆಗೋದಕ್ಕೆ ಮತ್ತು ಸನಾತನ ಧರ್ಮಕ್ಕಾಗಿ ಲೌಕಿಕ ವ್ಯವಹಾರಗಳನ್ನು ತ್ಯಾಗ ಮಾಡಲು ತಯಾರಿ ನಡೆಸ್ತಿದ್ದಾರೆ. ಅದಕ್ಕಾಗಿ ವಿವಿಧ ಸನ್ಯಾಸಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನೋಂದಣಿ ಪ್ರಕ್ರಿಯೆ ಕೂಡ ಈಗಾಗಲೇ ಶುರುವಾಗಿದೆ. ಮತ್ತು ಅಖಾರಗಳು ನೋಂದಣಿ ಸ್ಲಿಪ್ಗಳನ್ನು ಕೂಡ ನೀಡ್ತಾ ಇವೆ. ರಹಸ್ಯವಾಗಿ ಸಂದರ್ಶನವನ್ನು ಕೂಡ ನಡೆಸಿ ಆಗಿದೆ. ಫಾರ್ಮ್ಗಳನ್ನು ಕೂಡ ಪರಿಶೀಲಿಸಿ ಆಗಿದೆ. ಈ ಎಲ್ಲ ಮಾನಗಳನ್ನು ಪೂರೈಸುವ ಜುನಾ, ಶ್ರೀ ನಿರಂಜನಿ, ಶ್ರೀ ಮಹಾನಿರ್ವಾಣಿ, ಆವಾಹನ್, ಅಟಲ್ ಮತ್ತು ಆನಂದ್ ಅಖಾರಗಳನ್ನು ನಾಗ ಸನ್ಯಾಸಿಯಾಗಿ ದೀಕ್ಷೆ ನೀಡಲಾಗುತ್ತೆ. ಹಾಗಾದರೆ ನಾಗಸಾಧು ಆಗುವಂತಹ ಪ್ರಕ್ರಿಯೆ ಹೇಗೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಮೊದಲ ಬ್ಯಾಚ್ಗಾಗಿ ಗಂಗಾ ನದಿಯ ದಡದಲ್ಲಿ ನಾಗಸಾಧು ಆಗುವ ಆಚರಣೆಯನ್ನ ಈ ಬಾರಿ ನಡೆಸಲಾಯಿತು. ಜುನಾ ಅಖಾಡದಲ್ಲಿ ಸನ್ಯಾಸಿಗಳಿಗೆ ಲೌಕಿಕ ಮಾಡಲಾಯಿತು. ಅಂದರೆ ತೋನ್ಸೋರಿಂಗ್ ಅಂತ ಹೇಳ್ತಾರೆ, ಆ ರೀತಿಯ ಲೌಕಿಕವನ್ನು ಮಾಡಲಾಗತ್ತೆ. ಅದೇ ರೀತಿ ಬೇರೆಯವರಿಗೆ ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆ ಧಾರ್ಮಿಕ ವಿಧಿವಿಧಾನಗಳು ಕೂಡ ನಡೀತವೆ. ಅಮೃತ ಸ್ನಾನದ ಅಂದರೆ ಶಾಹಿ ಸ್ನಾನ ಅಂತ ಹೇಳುವಂತಹ ಸ್ನಾನವನ್ನು ಮಾಡಿದ ರಾತ್ರಿ ಅದನ್ನು ಪೂರ್ಣಗೊಳಿಸ್ತಾರೆ. ಈ ಸನ್ಯಾಸಿಗಳು ತಮ್ಮದೇ ಆದ ಪಿಂಡದಾನವನ್ನು, ಅಂದರೆ ನಿರ್ಗಮಿಸಿದ ಆತ್ಮಗಳಿಗೆ ಆಚರಣೆ ಮಾಡುವಂತಹ ಪಿಂಡವನ್ನು, ಅಂದರೆ ಹಿಂದಿನ ಒಂದು ಜೀವನವನ್ನು ತೊರೆಯುವಂತಹ ಒಂದು ಆಚರಣೆಯನ್ನ ಪಿಂಡದಾನ ಮಾಡೋದನ್ನು ಕೂಡ ಮಾಡ್ತಾರೆ. ಇನ್ನು ಜೀವಂತವಾಗಿದ್ದರೂ ಭೌತವಾದಿ ಪ್ರಪಂಚದೊಂದಿಗೆ ಯಾವುದೇ ಸಂಬಂಧವಿಲ್ಲ ಅಂತ ಅವರು ಅದನ್ನು ಘೋಷಿಸಿಕೊಳ್ತಾರೆ. ಮುಂಡನ ಮತ್ತು ಪಿಂಡದಾನದ ನಂತರ, ಮುಂಡನ ಅಂದರೆ ತಲೆಯ ಕೂದಲನ್ನು ತೆಗೆಯುವಂಥದ್ದು ಮತ್ತು ಪಿಂಡದಾನ ಮಾಡುವಂಥದ್ದು, ಮತ್ತು ಮೌನಿ ಅಮಾವಾಸ್ಯೆಯ ಅಮೃತ ಸ್ನಾನದ ರಾತ್ರಿ ನಾಗನಾಗುವ ದೀಕ್ಷೆಯ ಅಂತಿಮ ಪ್ರಕ್ರಿಯೆ ನಡೆಯುತ್ತೆ. ಅಂದರೆ ಜನವರಿ 29ನೇ ತಾರೀಕು, ಈ ಬಾರಿ ನಡೆಯುವಂಥ ಜನವರಿ 29ನೇ ತಾರೀಕಿನ ಅಮಾವಾಸ್ಯೆಯ ದಿನ ಕೊನೆಯ ಒಂದು ಪ್ರಕ್ರಿಯೆ ನಡೆಯುವಂಥದ್ದು. ಈ ಎಲ್ಲ ಅಭ್ಯರ್ಥಿಗಳು ನಂತರ ಧರ್ಮದ ಧ್ವಜದ ಅಡಿಯಲ್ಲಿ ಬೆತ್ತಲೆಯಾಗಿ ನಿಲ್ತಾರೆ. ಅದರ ನಂತರ ಆಚಾರ್ಯ ಮಹಾಮಂಡಳೇಶ್ವರರವರು ಅವರನ್ನ ಧಾರ್ಮಿಕ ವಿಧಿಗಳೊಂದಿಗೆ ನಾಗಾ ಸಾಧುವಾಗಲು ಪ್ರಾರಂಭಿಸ್ತಾರೆ. ಸಭಾಪತಿ ಅಂದರೆ ಸಮಾರಂಭದ ಅಧ್ಯಕ್ಷ ವಹಿಸುವಂತಹ ವ್ಯಕ್ತಿ ಅವರಿಗೆ ಅಖಾಡದ ನಿಯಮಗಳು ಮತ್ತು ನಿಬಂಧನೆಗಳ ಬಗ್ಗೆ ತಿಳಿಸಿಕೊಡ್ತಾರೆ. ಅಭ್ಯರ್ಥಿಗಳು ನಂತರ ಪ್ರತಿಜ್ಞೆಯನ್ನ ನಿರ್ವಹಿಸ್ತಾರೆ, ಪ್ರಕ್ರಿಯೆಯನ್ನ ಪೂರ್ಣಗೊಳಿಸ್ತಾರೆ ಮತ್ತು ಅಮೃತ ಸ್ನಾನವನ್ನ ತೆಗೆದುಕೊಳ್ಳಲು ಕಳುಹಿಸಲಾಗುತ್ತೆ. ಈ ಬಾರಿ ಮಹಾಕುಂಭಮೇಳದಲ್ಲಿ ಜುನಾ ಅಖಾಡದಲ್ಲಿ ಸುಮಾರು 2000 ಜನರು ಮತ್ತು ಶ್ರೀ ನಿರಂಜನಿ ಅಖಾಡದಲ್ಲಿ 1100 ಸಾಧುಗಳಿಗೆ ನಾಗಾ ಸನ್ಯಾಸ ದೀಕ್ಷೆಯನ್ನ ನೀಡಲಾಗುತ್ತೆ ಅನ್ನೋದು ಕೂಡ ತಿಳಿದು ಬಂದಿದೆ. ಶ್ರೀ ಮಹಾನಿರ್ವಾಣಿ, ಅಟಲ್, ಆನಂದ್ ಮತ್ತು ಆವಾಹನ್ ಅಖಾಡಗಳಲ್ಲಿ ಇದೇ ರೀತಿಯ ಪ್ರಕ್ರಿಯೆಗಳು ಕೂಡ ಈಗಾಗಲೇ ಶುರುವಾಗಿ ಇದೇ ಜನವರಿ 29ನೇ ತಾರೀಕು ಕೊನೆಗೊಳ್ಳಲಿದೆ. ಇದು ನಾಗಸಾಧು ಆಗುವಂತಹ ಪ್ರಕ್ರಿಯೆಯಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.